ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಮಾರ್ಚ್ ಇಪ್ಪತ್ತೆಂಟು. ಮೈಸೂರಿನ ಅಪೋಲೋ ಆಸ್ಪತ್ರೆ ವತಿಯಿಂದ ಹೆಲ್ಮೆಟ್ ಮತ್ತು ಅಂಗಾಂಗ ದಾನದ ಬಗ್ಗೆ ಜಾಗೃತಿ ಕಾರ್ಯಕ್ರಮ. ರಸ್ತೆ ಅಪಘಾತಗಳ ಜೊತೆಗೆ ಅದರ ಸುರಕ್ಷತೆಯ ಬಗ್ಗೆ ಸಾರ್ವಜನಿಕರಲ್ಲಿ ಹಾಗೂ ವಿದ್ಯಾರ್ಥಿಗಳಲ್ಲಿ ಜಾಗೃತಿ ಮೂಡಿಸಲು ಹೆಲ್ಮೆಟ್ ಜಾಗೃತಿ ಕಾರ್ಯಕ್ರಮವನ್ನು ಮತ್ತು ಅಂಗಾಂಗ ದಾನದ ಬಗ್ಗೆ ಜಾಗೃತಿ ಕಾರ್ಯಕ್ರಮವನ್ನು ನಗರದ ಅಪೋಲೋ ಬಿಜಿಎಸ್ ಆಸ್ಪತ್ರೆ ವತಿಯಿಂದ ಆಯೋಜಿಸಲಾಗಿತ್ತು. ಅಪೋಲೋ ಆಸ್ಪತ್ರೆಯ ತುರ್ತು ಚಿಕಿತ್ಸಾ ವಿಭಾಗದ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಅಪೋಲೋ ಬಿಜಿಎಸ್ ಆಸ್ಪತ್ರೆಯು ವಿದ್ಯಾರ್ಥಿಗಳಿಗೆ ಮತ್ತು ಯುವಕರಿಗೆ ಇಪ್ಪತ್ತೈದು ಹೆಲ್ಮೆಟ್ಗಳನ್ನು ಉಚಿತವಾಗಿ ವಿತರಿಸಿದರು. ಕಾರ್ಯಕ್ರಮದಲ್ಲಿ ಕೆಆರ್ ಸಂಚಾರ ವಿಭಾಗದ police inspector H P Sharath Kumar, sub inspector Mahavir Bilagi, Apollo B G S ಆಸ್ಪತ್ರೆಯ ಉಪಾಧ್ಯಕ್ಷರಾದ ಎನ್ ಜಿ ಭರತೀಶ್ ರೆಡ್ಡಿ, ಮುಖ್ಯ ಗ್ಯಾಸ್ಟ್ರೋ ಎಂಟರಾಲಜಿಸ್ಟ್ ಮತ್ತು ಇನ್ಸ್ಟಿಟ್ಯೂಟ್ ಆಫ್ ಗ್ಯಾಸ್ಟ್ರೋ ಸೈನ್ಸ್ನ ಮುಖ್ಯಸ್ಥ ಡಾಕ್ಟರ್ ರಾಜ್ಕುಮಾರ್ ಪಿ ವಾದಾ, ಮುಖ್ಯ ಹೃದ್ರೋಗ ತಜ್ಞರು ಹಾಗೂ ಹೃದ್ರೋಗ ಸಂಸ್ಥೆಯ ಮುಖ್ಯಸ್ಥ ಡಾಕ್ಟರ್ ಅರುಣ್ ಶ್ರೀನಿವಾಸ್, ಮುಖ್ಯ ನೆಫ್ರಾಲಜಿಸ್ಟ್ ಮತ್ತು ಕಿಡ್ನಿ ಕಸಿ ವೈದ್ಯ ಡಾಕ್ಟರ್ ಶ್ರೀನಿವಾಸ್ ನಲ್ಲೂರು, ಕನ್ಸಲ್ಟೆಂಟ್ ಯಕೃತ್ ಕಸಿ ಶಸ್ತ್ರಚಿಕಿತ್ಸಕ doctor Jayanth Reddy, consultant liver transplant surgeon doctor Sagar Narayan, ವೈದ್ಯಕೀಯ ಅಧೀಕ್ಷಕರಾದ ಡಾಕ್ಟರ್ ಅಮರ್ ನಾಯಕ್, ಸಮಾಲೋಚಕರು ಮತ್ತು ತುರ್ತು ವೈದ್ಯಕೀಯ ಪ್ರಭಾರ ವಿಭಾಗದ ಡಾಕ್ಟರ್ ಶಿವಕುಮಾರ್ ಬಿ ಬಸವರಡ್ಡರ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ INDIA ದಲ್ಲಿ ಆ, ನಮ್ಮ the Ministry of Roads Transport and Highways ಅವ್ರು ಏನ್ ಮಾಡ್ತಾರೆ, ಪ್ರತಿ ವರ್ಷ ಆನ್ಯುವಲ್ ರಿಪೋರ್ಟ್ ನ ಒಂದು ರೆಡಿ ಮಾಡ್ತಾರೆ. ಆಸ್ ಪರ್ ಅವರ ಒಂದು ಪ್ರಕಾರ ಕಳೆದ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ INDIA ದಲ್ಲಿ total four lakh sixty thousand accident case report ಆಗಿದೆ. ಅದರಲ್ಲಿ ಒಂದು ಲಕ್ಷದ ಐವತ್ತ ಏಳು ಸಾವಿರ ಜನ ಡೆತ್ ಆಗಿರುವಂತದ್ದು, ಮತ್ತೆ ನಾಲ್ಕು ಲಕ್ಷದ ನಲವತ್ಮೂರು ಸಾವಿರ ಜನ ಇಂಜುರೀಸ್ ಇರುವಂತದ್ದು. ಅಲ್ಲಿಗೆ ನಾವು ಗಮನಿಸಬೇಕಾದ ಏನಂತಂದ್ರೆ, ಈ ಒಂದು ಆಕ್ಸಿಡೆಂಟ್ ಅಲ್ಲಿ ಸಾಯುವವರ ಸಂಖ್ಯೆ ಮತ್ತೆ ಗಾಯಗೊಳ್ಳುವವರ ಸಂಖ್ಯೆ ಆಲ್ಮೋಸ್ಟ್ ಅಲ್ಲಿ ಮ್ಯಾಕ್ಸಿಮಮ್ ಟೂ ವೀಲರ್ಸ್. ಏನಕ್ಕೆ ಅಂತಂದ್ರೆ, ಈಗ ನಾವು ಇವರ ಒಂದು ದ್ವಿಚಕ್ರ ವಾಹನ ಅಂದ್ರೆ ಟೂ ವೀಲರ್ ಅವ್ರಿಗೆ ಸೇಫ್ಟಿ ಪರ್ಪಸ್ಗೋಸ್ಕರ ಹೆಲ್ಮೆಟ್ ನಾನು ಅನ್ನುವಂಥದ್ದು ಕಡ್ಡಾಯ ಯಾಕೆ ಮಾಡಿ ಸರ್ಕಾರ ಅಂತಂದ್ರೆ, ಯಾವುದೇ ಒಬ್ಬ ಟೂ ವೀಲರ್ ವ್ಯಕ್ತಿ ಒಂದು ಆಕ್ಸಿಡೆಂಟ್ಗೆ ಒಳಗಾದಾಗ ಆತನಿಗೆ ದೇಹದ ಯಾವುದೇ ಭಾಗಕ್ಕೆ ಇಂಜುರಿ ಆದ್ರೂ ಅವನು ಸರ್ವೈವ್ ಆಗುವಂತ ಚಾನ್ಸ್ ತುಂಬಾ ಇರ್ತದೆ. ಎಕ್ಸೆಪ್ಟ್ ಹೆಡ್ ಇಂಜುರಿ ಆದಾಗ ಏನಾಗ್ತದೆ, ಅವನು ಅಲ್ಲೇ ಸ್ಪಾಟಲ್ಲೇ ಸಾಯ್ತಾನೆ ಅಥವಾ ಅದು ಯಾವತ್ತಿದ್ರು ಅವನಿಗೆ ಅದು ತುಂಬಾ ಅಪಾಯಕಾರಿಯಾಗಿರ್ತದೆ. ಹಾಗಾಗಿ ಆ, ಇದನ್ನ ಒಂದು ನಮ್ಮ ಇಲಾಖೆಯಿಂದ ಮತ್ತೆ ಸ- ಸರ್ಕಾರದಿಂದ ಕಡ್ಡಾಯವಾಗಿ ಇಂಡಿಯನ್ ಮೋಟಾರ್ ವೆಹಿಕಲ್ ಆಕ್ಟ್ ಅಲ್ಲೂ ಸಹ ಇದಕ್ಕೆ ಒಂದು ಸೆಕ್ಷನ್ ಅನ್ನ ಇದ್ ಮಾಡಿ ಮಾಡಿದ್ದಾರೆ. ಆದ್ರೆ ನಮ್ಮ ಜನಗಳು ಅದನ್ನ ಫಾಲೋ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಒಂದು ಇಂಪ್ಲಿಮೆಂಟೇಷನ್ಗೆ ಈ ತರ ಎಲ್ಲ ಮಾಡ್ತಾ ಇದೀವಿ. ಈ ಒಂದು ದಿಸೆಯಲ್ಲೂ ಸಹ ಈ ತರದ ಒಂದು ಕ- ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡ್ರೆ ಜನಗಳಿಗೆ ಒಂದು ಅವೇರ್ನೆಸ್ ಮೂಡಿಸಿ ಕಡ್ಡಾಯವಾಗಿ ಪಿಲಿಯನ್ ರೈಡರ್ ಆಗ್ಲಿ ರೈಡರ್ ಆಗ್ಲಿ ಹೆಲ್ಮೆಟ್ ನ ಹಾಕೊಂಡು ವಾಹನ ಚಲಾಯಿಸೋದ್ರಿಂದ ಅವರ ಅವರು ಸುರಕ್ಷಿತವಾಗಿರೋದಲ್ದೇನೆ ಅವ್ರನ್ನ ನಂಬ್ಕೊಂಡಿರುವಂತಹ ಅವರ ಕುಟುಂಬದವರು ಸಹ ಒಂದು ಸುರಕ್ಷಿತವಾಗಿ ಅವರು ಒಂದು ನೆಮ್ಮದಿಯಾಗಿ ಜೀವನ ಮಾಡುವಂತ ಒಂದು ಇದಿರ್ತದೆ ಅಂತ ಹೇಳ್ತಾ, ಹೆಲ್ಮೆಟ್ ನ ಕಡ್ಡಾಯವಾಗಿ ಸಾರ್ವಜನಿಕರು ಬಳಸಬೇಕು. ಅದರಿಂದ ಅವರ ಒಂದು ಪ್ರಾಣಗಳನ್ನು ರಕ್ಷಿಸ್ಕೋಬೇಕು.
One thing I wouldn't like to be proud of is India being called as the accident capital of the world. While we are progressing, this number one tag is not acceptable. Research showed two significant things which changed the outcomes of accident victim. One was helmet and the second one was safety belt.
ಒಂದೊಂದ್ಸಲ ಮೆದುಳಿಗೆ ಎಷ್ಟು ಪೆಟ್ಟು ಬಿದ್ದಿರುತ್ತೆ ಅಂದ್ರೆ, ಎಸ್ಪೆಷಲಿ ಸಣ್ಣ ಮೆದುಳು, ಸ್ಮಾಲ್ ಬ್ರೈನ್ ಅಂತ ಏನು ಹೇಳ್ತಾರೆ ಅಂದ್ರೆ, ಅವ್ರಿಗೆ ನಾವು ಯಾವುದೇ ತರ ಟ್ರೀಟ್ಮೆಂಟ್ ಕೊಟ್ಟರು ಅದು ಫಲಿಸಲ್ಲ, ಮೆದುಳು ನಿಷ್ಕ್ರಿಯ ಆಗುತ್ತೆ. ಅವಾಗ ಅವ್ರ ಬೇರೆ ಅಂಗಾಂಗಗಳು ಚೆನ್ನಾಗಿದ್ದಾಗ ಅದನ್ನು ನಾವು ಆರ್ಗನ್ ಡೊನೇಷನ್ಗೆ ಮುಂದಾಗ್ತೀವಿ. ಅದು ನಮಗೆ ಏನಪ್ಪಾ ಅಂತಂದ್ರೆ ಕಷ್ಟ ಇರುತ್ತೆ. ಈ ತರ ವ್ಯಕ್ತಿ ಮೆದುಳು ನಿಷ್ಕ್ರಿಯ ಆಗಿ ಈ ತರ ಇರೋ ಸಂದರ್ಭದಲ್ಲಿ ನಾವು ಆರ್ಗನ್ ಡೊನೇಷನ್ಗೆ ನಾವು ಅಪ್ರೋಚ್ ಮಾಡ್ತೀವಿ ಅಂತ ಅಂತ ಅಂದ್ಬಿಟ್ಟು, ಬಟ್ ಆ ರೀತಿ ಅವ್ರ ಜೀವನ ಕೊನೆಯಲ್ಲಿ ಅವರು ಬೇರೆ ಜೀವನ ಉಳಿಸ್ಲಿಕ್ಕೆ ಅವರು ಪ್ರಯತ್ನ ಮಾಡಬಹುದು. ಸಾಮಾನ್ಯವಾಗಿ ನಾವು ಪಡೆದುಕೊಳ್ಳೋಂಥ ಅಂಗಾಂಗಗಳು ಯಾವ್ದ್ಯಾವ್ದಪ್ಪ ಅಂತಂದ್ರೆ ಲಿವರ್ ಇರುತ್ತೆ, ಎರಡು ಕಿಡ್ನಿಗಳಿರುತ್ತೆ, ಲಂಗ್ಸ್ ಇರುತ್ತೆ, ಹಾರ್ಟ್ ಇರುತ್ತೆ, ಇಲ್ಲ ಹಾರ್ಟಿನ ಕವಟಗಳಿರುತ್ತೆ, ಇಲ್ಲ ಕಾರ್ನಿಯಾ ಇರುತ್ತೆ, ಪ್ಯಾಂಕ್ರಿಯಾಸ್ ತಗೊಳ್ತೀವಿ. ಈ ರೀತಿ ಮೆದುಳು ನಿಷ್ಕ್ರಿಯ ಆಗಿ ಆರ್ಗನ್ ಡೊನೇಟ್ ಮಾಡಿದಾಗ ಬೇರೆ ಪೇಷಂಟ್ ಯಾರು ಆರ್ಗನ್ ಫೇಲ್ಯೂರ್ ಇಂದ ಬಳಲ್ತಾ ಇರ್ತಾರೆ ಅವರಿಗೆ ಆರ್ಗನ್ ಕೊಟ್ಟಾಗ ಅವ್ರ ಜೀವನ ಮುಂದುವರಿಯುತ್ತೆ. ಸೊ ಇದು ಅಂಗಾಂಗ ದಾನ ಅಂತ ನಾವು ಹೇಳ್ತೀವಿ. ಅಂಗಾಂಗ ದಾನ ಒಂದು ಮಹಾದಾನ, ಆ, ಶ್ರೇಷ್ಠ ದಾನ. ಈ, ಈ ರೀತಿ ಪರಿಸ್ಥಿತಿನಲ್ಲಿ ಇದ್ದ ವ್ಯಕ್ತಿಗಳು ದಾನ ಮಾಡ್ಲಿಕ್ಕೆ ಅವ್ರ ಫ್ಯಾಮಿಲಿ ಒಪ್ಪಿಗೆ ಬೇಕು. ಸೊ ಆ ಫ್ಯಾಮಿಲಿಗೂ ನಮ್ಮ ನಮಸ್ಕಾರಗಳು. ಅವರು ಒಪ್ಕೊಂಡ್ಮೇಲೆ ನಾವು ಬೇರೆ ವ್ಯಕ್ತಿಗಳ ಪೇಷಂಟ್ಸ್ಗಳ ಜೀವನವನ್ನ ನಾವು ಉಳಿಸಬಹುದು. ಮೊದಲಿಗೆ helmet important, accident prevention is very important. But ಎಲ್ಲ ಸಂಭವಿಸಿ ಈ ತರ ಕಷ್ಟ ಕಾಲದಲ್ಲಿ ಕನಿ-, ಆ, ಕೊನೆ ಕಾಲದಲ್ಲಿ ಬಂದಾಗ ಆರ್ಗನ್ ಡೊನೇಷನ್ ಕೂಡ ಒಂದು ಮುಖ್ಯವಾದ ಅಂಶ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅದು ಬಿಟ್ಕೊಂಡ್ರೆ ಈಗ ಲೋಕಲ್ ತಮಗೆಲ್ಲ ಗೊತ್ತಿರ್ತದೆ, ನಾವೆಲ್ಲ ಹೆಲ್ಮೆಟ್ ಎಲ್ಲ ಮಾರ್ತಾ ಇರ್ತಾರೆ, ಫುಟ್ಪಾತ್ ಅಲ್ಲಿ ಮಾರ್ತಾ ಇರ್ತಾರೆ. ದಯವಿಟ್ಟು ತಗೋಬಾರ್ದು ಅದನ್ನ. ಅದನ್ನ ನಾವು ಪರಿಶೀಲನೆ ಮಾಡಿ I S I mark mark ಅನ್ನ ಹೊಂದಿರುವಂತ ಹೆಲ್ಮೆಟ್ ಅನ್ನ ಸಂಪೂರ್ಣವಾಗಿ ಕವರ್ ಮಾಡುವಂತ ಹೆಲ್ಮೆಟ್ ಅನ್ನ ತಗೊಳ್ಬೇಕು. ಯಾಕೆ ಅಂತಂದ್ರೆ ಹೆಲ್ಮೆಟ್ ನ ಮನುಷ್ಯನಿಗೆ ಹೇಗೆ ಒಂದು ನಮ್ಮ ಇದೆಲ್ಲ ಮುಖ್ಯನೋ ಹಾಗೆ ಆರ್ಗನ್ ಅದು ನಮ್ಮ ಬೈಕ್ ಚಾಲನೆ ಮಾಡ್ಬೇಕಾದ್ರೆ that is the very important helmet. ಹಾಗಾಗಿ ಸಂಪೂರ್ಣ ಹೆಲ್ಮೆಟ್ನೇ ಮಾರಬೇಕು, ಅದನ್ನೇ ತಗೊಳ್ಬೇಕು. ನೀವು ಬೇಕಾದ್ರೆ ನೋಡಿ, ಯಾವುದೇ ಕಂಪ್ನಿ ಆದ್ರೂ ಕೂಡ ಅವರು ಆಸ್ ಪರ್ ಕ್ರೈಟೀರಿಯಾ ಪ್ರಕಾರ ಏನಿದೆ ಅದನ್ನ ಫಾಲೋ ಮಾಡೇ ಮಾಡಿರ್ತಾರೆ ಹೆಲ್ಮೆಟ್. ಬೇರೆ ಲೋಕಲ್ ಹೆಲ್ಮೆಟ್ ತಗೋಬಾರ್ದು, ಅದನ್ನು ಮಾರಲೂಬಾರದು. ಅದನ್ನ ಮಾರದೇ ರೀತಿ ಅದನ್ನ ನಮ್ ಕಂಡು ಬಂದ್ರೆ ಖಂಡಿತ ನಾವು ಅದ್ರ ವಿರುದ್ಧ ಆಕ್ಷನ್ ತಗೊಳ್ತೀವಿ madam.
I must thank you to Inspector sir for coming all the way, taking your time, and sir, for this particular good moment of time. Your presence itself shows that how much you care for the citizen of Mysore. And thank you for everybody, especially our press and other police, uh, employees who are here with us. I just want to say that, uh, why the importance of helmet is, in, uh, is, uh, needful in today's, uh, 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 scenario. Because I've seen a lot of my friends out, uh, when I was in college. I've lost few of my friends uh, in accidents and all. They had a very bad accident, they got admitted. A lot of my friends have not survived. And not even that, I've seen cases out here who have accident, road accident, who came or who were not able to make out because they came in a very bad shape. But that's why we see that, uh, why the importance of helmet is there, because you wear helmet, you see that you save life.
ಕಿಡ್ನಿಗೆ ಎರಡು ಕಿಡ್ನಿ ಇರುತ್ತೆ, ಒಂದು ಕಿಡ್ನಿ ಕೊಡ್ಬೋದು, ಅದು ಜೀವಂತವಾದ ವ್ಯಕ್ತಿ ಕೊಟ್ಟಾಗ. ಡಿಸೀಸ್ಡ್ ಡೊನೇಷನ್ ಅಂದಾಗ ಮೆದುಳು ನಿಷ್ಕ್ರಿಯ ಆಗಿ ಆಕ್ಸಿಡೆಂಟ್ ಕೇಸಸ್ ಅಲ್ಲಿ ಆಗಿರ್ತಾರಲ್ಲ, ಅವರಿಂದ ನಾವು ಅಂಗಾಂಗಗಳನ್ನ ಪಡ್ಕೊಳ್ತೀವಿ. ಅವರು ಹಾರ್ಟ್ ಕೊಡ್ಬೋದು, ಲಿವರ್ ಕೊಡ್ಬೋದು, ಕಿಡ್ನಿ ಕೊಡ್ಬೋದು, ಆ ಥರ. ಇವರಿಗೆ ಆ್ಯಕ್ಚುಲ್ ಆಗಿ ಆ ಮೆಡಿಕಲ್ ಟೀಮ್ ಡಿಸೈಡ್ ಮಾಡುತ್ತೆ ಯಾವ್ದಾರು ಕೊಡ್ಬೋದಾ ಕೊಡ್ದೇನೆ ಇರ್ಬೋದಾ ಅಂತ ಅಂದ್ಬಿಟ್ಟು. ಸಾಮಾನ್ಯವಾಗಿ ಚಿಕ್ಕ ವಯಸ್ಸಿನಿಂದ ಹಿಡಿದು ತೀರಾ ದೊಡ್ಡ ವಯಸ್ಸಿನವರೆಗೂ ಕೊಡ್ಬೋದು, ಯಾವುದೇ ರೀತಿ ಅಭ್ಯಂತರ ಇರೋದಿಲ್ಲ. ಅವತ್ತಿನ ದಿವಸ ಅಂಗಾಂಗಗಳು ಚೆನ್ನಾಗಿ ಕೆಲಸ ಮಾಡ್ತಾ ಇರ್ಬೇಕು.
ಸಮಯ ಸಮಯ
ಸಮಯ ಒಂದು ಸಲ ಆ, ಮೆದುಳು ನಿಷ್ಕ್ರಿಯ ಆದಮೇಲೆ ಡೆತ್ ಅಸೆಸ್ಮೆಂಟ್ ಆಗುತ್ತೆ. ಆ ಅಸೆಸ್ಮೆಂಟಲ್ಲಿ ಪಾಸ್ ಆಯಿತು ಅಂದರೆ ಮತ್ತೆ ಅಂಗಗಳನ್ನು ತೆಗೆದ ಮೇಲೆ ಇಷ್ಟು ನಿರ್ದಿಷ್ಟ ಸಮಯದೊಳಗಡೆ ಅದು ಬೇರೆ ವ್ಯಕ್ತಿನ ಸೇರ್ಕೊಳ್ಬೇಕಾಗುತ್ತೆ.
ಎಷ್ಟು ಸಮಯ?
ಆ ಹಾರ್ಟಿಗೆ ಹತ್ತು ಗಂಟೆ ಒಳಗಡೆ, ಕಿಡ್ನಿಗೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ, ಆ ರೀತಿ ಎಷ್ಟು ಬೇಗ ಆಪರೇಷನ್ ಆಗುತ್ತೆ ಅಷ್ಟು ಬೇಗ ಒಳ್ಳೆಯದು.
ಅಲ್ಲ, ಪೇರೆಂಟ್ಸ್ ಏನಾರು ಅದಕ್ಕೆ ಅಗ್ರಿ ಇರಬೇಕಾ?
ಹೌದು ಸರ್. ಆ, ನಾವು ನೆಕ್ಸ್ಟ್ ಆಫ್ ಕಿನ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಆಫ್ ಕಿನ್ ಅಂತಂದ್ರೆ ಆ ವ್ಯಕ್ತಿದು ಹತ್ತಿರದ ಸಂಬಂಧಿ, ಆ ಗಂಡ ಇದ್ರೆ ಹೆಂಡತಿ, ಹೆಂಡತಿ ಇದ್ರೆ ಗಂಡ, ಇಲ್ಲ ತಂದೆ ತಾಯಿ, ಇಲ್ಲ ಒಡ ಹುಟ್ಟಿದವರು, ಆ ಥರ ಅವ್ರ ಪರ್ಮಿಷನ್ ಕೂಡ ಅತಿ ಮುಖ್ಯ ಆಗೇ ಆಗುತ್ತೆ. ಸೊ ಯೂಶ್ವಲಿ ಏನಾಗುತ್ತೆ ಅಂತಂದ್ರೆ ಆರ್ಗನ್ ಡೊನೇಷನ್ ಕಾರ್ಡ್ ಅಂತ ಇರುತ್ತೆ. ನಮಗೆ ಸ್ವಇಚ್ಛೆಯಿಂದ ನಾವು ಆರ್ಗನ್ ಡೊನೇಷನ್ಗೆ ನಾವು ಬರ್ದಿರ್ತೀವಿ. ಆದರೆ ಅವತ್ತಿನ ದಿವಸ ಆ ದುಸ್ಥಿತಿನಲ್ಲಿ ನೆಕ್ಸ್ಟ್ ಆಫ್ ಕಿನ್ ಪರ್ಮಿಷನ್ ಕೊಡಲೇಬೇಕು ನಾವು ಆರ್ಗನ್ನ ತೆಗಿಲಿಕ್ಕೆ.
ಪೇರೆಂಟ್ಸ್ ಯಾರು ಇರಲಿಲ್ಲ, ಬೈ ಮಿಸ್ ಪೇರೆಂಟ್ಸ್ ಯಾರು ಇರಲಿಲ್ಲ.
ಹಾಂ, ನೆಕ್ಸ್ಟ್ ಆಫ್ ಕಿನ್ ಇರ್ತಾರೆ ಸರ್, ಅವ್ರ ಇಮಿಡಿಯೇಟ್ ಫ್ಯಾಮಿಲಿ ಬರ್ತಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.